ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದೃಷ್ಟಿ ಇಷ್ಟ ಆಗೇ ಬಿಟ್ಲು ದತ್ತಾಬಾಯಿಗೆ. ಹಾಗಿದ್ರೆ ಈ ದೃಷ್ಟಿ ಸಿಕ್ಕಿಬಿದ್ದಿದ್ದೆ ದತ್ತಾಬಾಯಿ ಇನ್ನಿಲ್ಲವಾಗಿ ರೇಗ್ದೆ ದೃಷ್ಟಿನ ಹೊಗಳುತ್ತಿದ್ದಾರೆ. ಓ ಮೈ ಗಾಡ್, ಹಾಗಿದ್ರೆ ಪ್ರೀತಿನೂ ಕೂಡ ಹಾಗೆ ಬಿಡ್ತಾ, ಪ್ರೀತಿ ವಿಷಯನೂ ಹೇಳ್ಕೊಂಡ್ರೆ ಬಿಟ್ರೆ ದತ್ತಾಬಾಯಿ ಏನು ಕತೆ ಏನು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದತ್ತಾಬಾಯಿ ಮತ್ತು ಇಂಪನ ಇಬ್ಬರನ್ನ ಕೂಡ ಒಂದು ಮಾಡಬೇಕು. ದತ್ತಾಬಾಯಿ ಜೀವನದಲ್ಲಿ ತುಂಬ ಚೆನ್ನಾಗಿರಬೇಕು. ಹಾಗಂತ ಆಗಬೇಕು ಅಂದರೆ ಇಂಪನಾಗೆ ದತ್ತಾಬಾಯಿ, ದತ್ತಾಬಾಯಿಗೆ ಇಂಪನ ಇಷ್ಟ ಆಗಬೇಕು. ಆ ರೀತಿ ಮಾಡೋದು ನನ್ನ ಕರ್ತವ್ಯ ಅಂತ ಹೇಳಿ ಯೋಚನೆ ಮಾಡಿದ ದೃಷ್ಟಿ ಅಲ್ಲಿ ಇಂಪನ ಅಮ್ಮಂಗೆ ಮತ್ತು ಮಗಳಿಗೆ ಯಾವ ರೀತಿ ದತ್ತಾಬಾಯಿನ ಮನ ಒಲಿಸ್ಬೋದು ಅನ್ನೋದನ್ನು ಹೇಳ್ಕೊಡ್ತಾಳೆ. ಅದೇ ರೀತಿಯಾಗಿ ಇಲ್ಲಿ ಇಂಪನ ಕೂಡ ಒಪ್ಕೋತಾಳೆ. ಆಕೆಗೆ ಇಷ್ಟ ಇಲ್ಲ ಎಂದರೂ ಕೂಡ ಇಲ್ಲಿ ಅಮ್ಮನಿಗೋಸ್ಕರ ಒಪ್ಕೊಳ್ಬೇಕಾದಂತಹ ಪರಿಸ್ಥಿತಿ ಬಂದದ. ನಂತರ ದತ್ತಾಬಾಯಿ ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡಿರ್ಬೇಕಾದ್ರೆ ಇಲ್ಲಿ ಹಾನ್ಬಾಯ್ ಅಂತ ಹೇಳಿ ತಾನೇ ಮಾಡಿದ್ದೀನಿ ಅಂತ ಹೇಳಿ ದತ್ತಾಬಾಯಿಗೆ ಕೊಡೋಕೆ ಮುಂದಾಗ್ತಾಳೆ ಇಂಪನ. ಬಟ್ ಮೊದಲಲ್ಲಿ ಬೇಡ ಅಂತಾರೆ. ನಂತರ ಸೈಲಿನ್ ಮತ್ತು ರಾಜ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದಾಗೆ ದತ್ತಾಬಾಯಿ ಕೂಡ ನನಗೂ ಒಂದು ಹಾಕು ಅಂತ ಹೇಳಿ ಹಾಕಿಸ್ಕೋತಾರೆ. ಬಟ್ ಅದನ್ನು ಮಾಡಿರೋದು ಇಂಪನ ಅಲ್ಲ, ಅದನ್ನು ಮಾಡಿರೋದು ದೃಷ್ಟಿ. ಬಟ್ ರಾಜಂಗೆ ಗೊತ್ತಾಗ್ಬಿಡುತ್ತೆ, ಇದೇನಿದು ನನ್ನ ಅಕ್ಕ ಮಾಡಿರೋ ಥರನೇ ಇದೆ, ತುಂಬ ಚೆನ್ನಾಗಿ ಮಾಡಿದ್ದೀರ ಅಂತ ಹೇಳ್ತಿದ್ದಾಗೆ ಈ ಕಡೆ ದತ್ತಾಬಾಯಿಗೆ ಅನುಮಾನ ಬರುತ್ತೆ. ನಿಜವಾಗ್ಲೂ ಇದನ್ನು ಇಂಪನೇ ಮಾಡಿರೋದಾ ಅಥವಾ ಇದನ್ನು ಮಾಡಿದ್ದು ದೃಷ್ಟಿನ ಅಂತ ಹೇಳಿ ಅದನ್ನು ತಿಳಿದುಕೊಳ್ಬೇಕು ಅಂತಾನೆ ಇಲ್ಲಿ ದತ್ತಾಬಾಯಿ ಹೇಗೆ ಮಾಡಿದ್ದು ಇಂಪನ ಸ್ವಲ್ಪ ಮಾಡಿದ್ದು ಹೇಗೆ ಅಂತ ಹೇಳ್ತೀಯ ಅಂತ ಹೇಳ್ತಾರೆ. ಸರಿ ಆಯಿತು, ಏನಪ್ಪ ಮಾಡೋದು, ನಾನು ಮಾಡೇ ಇಲ್ಲ, ಹೇಗಪ್ಪ ಹೇಳಿ ಅಂತ ಹೇಳಿ ಸಂಕಟ ಪಡ್ತಿದ್ದಾಳೆ ಇಂಪನ. ಆದರೆ ಇಲ್ಲಿ ಅದನ್ನು ನಾನು ಹೇಳ್ಕೊಡ್ತೀನಿ ಅಂತ ಹೇಳಿ ಹಿಂದೆಯಿಂದನೇ ಬಾಯಿ ಸನ್ನೆ ಮಾಡೋದ್ರ ಮುಖಾಂತರ, ಕೈ ಸನ್ನೆ ಮುಖಾಂತರ ದೃಷ್ಟಿ ಮಾಡೋದು ಹೇಗೆ ಅಂತ ಹೇಳ್ತಿದ್ದಾಳೆ. ಅದನ್ನು ತಪ್ಪು ತಪ್ಪಾಗಿ ಅರ್ಥ ಮಾಡ್ಕೋತಿರೋ ಇಂಪನ ತಪ್ಪು ತಪ್ಪಾಗಿ ಹೇಳ್ತಿದ್ದಾಳೆ. ಬಟ್ ಇದೆಲ್ಲವನ್ನ ಕೂಡ ಇಲ್ಲಿ ದತ್ತಾಬಾಯಿ ಗಮನಿಸ್ತಿದ್ದಾರೆ. ಬಟ್ ಏನನ್ನ ಕೂಡ ಮಾತಾಡೋದಿಲ್ಲ. ನಂತರ ಚೆನ್ನಾಗಿತ್ತು ಅಂತ ಹೇಳಿ ಮಾತನಾಡಿ ಅಲ್ಲಿಂದ ಹೋಗ್ತಾರೆ. ಅಲ್ಲಿಂದ ಹೋಗ್ತಿದ್ದಾಗೆ ಈ ಕಡೆ ದೃಷ್ಟಿನ ನೋಡಿದ ದತ್ತಾಬಾಯಿ, ದೃಷ್ಟಿ ನಿನಗೆ ಫ್ರೀ ಇದೆಯಾ, ಮಾತಾಡ್ಬೋದಾ ಅಂದಾಗ ಖಂಡಿತ ಮಾತಾಡ್ಬೋದು, ನಾನು ಫ್ರೀ ಇದ್ದೀನಿ ಅಂತ ಹೇಳ್ತಾರೆ. ತದನಂತರ ನಿಜವಾಗ್ಲೂ ಕೂಡ ಹಾಲ್ಬಾಯಿ ಮಾಡಿದ್ದು ಯಾರು ದೃಷ್ಟಿ, ನೀನೇ ಅಲ್ವಾ ಹಾಲ್ಬಾಯಿ ಮಾಡಿದ್ದು ಅಂತ ಹೇಳ್ತಿದ್ದಾಗೆ ನಂಗೆ ಕೆಲಸ ಇದೆ ಅಂತ ಹೇಳ್ಬಿಡ್ತಾರೆ. ಕೆಲಸ ಇದೆಯಾ, ಏನು ಕೆಲಸ ಅಂದಾಗ ಅಯ್ಯೋ ನಾನು ನಿಮಗೆ ಟೀನೇ ಕೊಡಲಿಲ್ಲ ಅಂದಾಗ 2 ನಿಮಿಷ ಮಾಡ್ಕೊಂಡು ಬರ್ತೀನಿ ಅಂತ ದೃಷ್ಟಿ ಹೇಳಿದರೆ ನಿಜವಾಗ್ಲೂ 2 ನಿಮಿಷದಲ್ಲಿ ನೀನು ಮಾಡ್ಕೊಂಡು ಬರ್ತೀಯ, ಅದು ಸಾಧ್ಯನಾ, ಹಾಗಿದ್ರೆ ಮಾಡ್ಕೊಂಡು ಬಾ ಅಂದಾಗ 2 ನಿಮಿಷದಲ್ಲಿ ಆಗೋದಿಲ್ಲ, ಸುಮ್ಮನೆ 2 ನಿಮಿಷ ಅಂದೆ ಮಾತುಕಷ್ಟೇ ಅಂತ ಹೇಳ್ತಾರೆ. ನನಗಿವತ್ತು ಟೀ ಏನೂ ಬೇಕಾಗಿಲ್ಲ, ಆದರೆ ನಾನು ನಿನ್ನ ಜೊತೆ ಮಾತಾಡಬೇಕು, ನಾನು ಹೇಳಿದ ಪ್ರಶ್ನೆಗೆ ಉತ್ತರ ಕೊಡು, ಹಾಲ್ಬಾಯಿ ಮಾಡಿದ್ದು ನೀನೇ ಅಲ್ವಾ ಅಂತ ಹೇಳಿದಾಗ ಈ ಕಡೆ ನಿಮಗೆ ಗೊತ್ತಾಯಿತು, ಹೌದು ನಾನೇ ಇಂಪನ್ನ ಅವ್ರಿಗೆ ಮಾಡಬೇಕು ಅಂತ ಇಷ್ಟ ಆಯಿತು, ಬಟ್ ಅವ್ರಿಗೆ ಮಾಡೋಕ್ಕೆ ಬರ್ತಿರ್ಲಿಲ್ಲ, ಹಾಗಾಗಿ ನಿಮ್ಮ ಮನಸ್ಸನ್ನ ಗೆಲ್ಲಬೇಕು ಅನ್ನೋ ಕಾರಣಕ್ಕೆ ನಾನೇ ಅವ್ರಿಗೆ ಹೇಳ್ಕೊಟ್ಟೆ ಅಂತ ಹೇಳಿದಾಗ ನನಗೆ ಗೊತ್ತಾಯಿತು ಅದನ್ನು ನೀನೇ ಮಾಡಿರೋದು ಅಂತ. ಆದರೆ ಈ ರೀತಿ ಮಾಡಿದ್ದು ಸರಿನಾ ಅಂದಾಗ ಹೆದ್ರೋಗ್ಬಿಡ್ತಾಳೆ ದೃಷ್ಟಿ. ತದನಂತರ ನನಗೇನೂ ಕೂಡ ಬೇಜಾರಾಗಿಲ್ಲ ಅಂತ ಹೇಳಿ ನಗ್ತಾ ಇದ್ದರೆ, ನಿಜವಾಗ್ಲೂ ನಿಮಗೆ ಕೋಪ ಬಂದಿಲ್ವಾ, ನನ್ನ ಬಗ್ಗೆ ಬೇಜಾರಾಗಿಲ್ವಾ ಅಂತ ದೃಷ್ಟಿ ಕೇಳ್ತಿದ್ದಾಳೆ. ಖಂಡಿತ ಇಲ್ಲ, ನಾನು ಯಾಕೆ ನಿನ್ನ ಮೇಲೆ ಕೋಪ ಮಾಡಿಕೊಳ್ಳಿ, ನಿನ್ನ ಉದ್ದೇಶ ಚೆನ್ನಾಗಿದೆ, ನನ್ನ ಮತ್ತು ಇಂಪನಾನ ಒಂದು ಮಾಡಬೇಕು ಅಂತ ಈ ರೀತಿ ತಗೋತಿದ್ಯಾ, ಒಂದು ಅರ್ಥ ಮಾಡ್ಕೋ ದೃಷ್ಟಿ, ಯಾವತ್ತೂ ಕೂಡ ಪ್ರೀತಿ ಅನ್ನೋದು ಹಾಗೆ ಬರುವುದಿಲ್ಲ, ಒತ್ತಾಯಕವಾಗಂತೂ ಬರೋಕ್ಕೆ ಸಾಧ್ಯನೇ ಇಲ್ಲ. ಅದು ನಮ್ಮಲ್ಲೇ ಹುಟ್ಟಬೇಕು, ನಮ್ಮಲ್ಲೇ ಆಗಬೇಕು, ಆಗ ಮಾತ್ರ ಚೆನ್ನಾಗಿರುತ್ತೆ ಬದುಕು, ಇಲ್ಲ ಅಂದರೆ ಖಂಡಿತ ಇಲ್ಲ. ಅರ್ಥ ಮಾಡ್ಕೊ ಅಂದಾಗ ಈ ಕಡೆ ಸಾಹೇಬ್ರೆ ಅಂತ ಹೇಳಿ ದೃಷ್ಟಿ ಹೇಳ್ತಿದ್ರೆ, ನಿನ್ನ ಹಾಸನದ ಹಾಲ್ಬಾಯಿ ರಾಗಿದ್ದು ತುಂಬ ಚೆನ್ನಾಗಿತ್ತು, ಆಗಾಗ್ಗೆ ಮಾಡ್ತಾ ಇರು ಅಂತ ಹೇಳ್ತಾರೆ. ಆದರೂ ಕೂಡ ನಾನು ಮಾಡಿದ್ದು ಅಂತ ನಿಮಗೆ ಗೊತ್ತಾಯಿತು ಅಂದಾಗ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ಯಲ್ಲ ನನ್ನ ಹಿಂದೆ, ಕಣ್ಸನೆ ಬಾಯಿಸನೆ ಕೈಸನೆ ಮುಖಾಂತರ ಇಂಪನಾಗೆ ಹೇಗೆ ಮಾಡಬೇಕು ಅಂತ ಹೇಳ್ಕೊಡ್ತಿದ್ಯಲ್ಲ ಅಂತಾರೆ. ಅದು ನಿಮಗೆ ಗೊತ್ತಾಯಿತು ಅಂದಾಗ ಈ ಕಡೆ ದತ್ತಾಬಾಯಿ ತಿಂಡಿ ತಿನ್ನಬೇಕಿದ್ರೆ ತಟ್ಟೆನ ನೋಡ್ತಿದ್ದಾಗೆ ಆ ಒಂದು ತಟ್ಟೆಯ ಒಂದು ಇದಕ್ಕೆ ಹಿಂದೆಯಿಂದ ದೃಷ್ಟಿ ಮಾಡ್ತಿರೋದು ಎಲ್ಲವೂ ಕೂಡ ತಟ್ಟೆ ಮೇಲೆ ರಿಫ್ಲೆಕ್ಟ್ ಆಗ್ತಾ ಇತ್ತು. ಹಾಗಾಗಿ ಅದರಿಂದಾನೇ ದತ್ತಂಗೆ ಎಲ್ಲ ವಿಷಯ ಕೂಡ ಗೊತ್ತಾಯಿತು. ತದನಂತರ ದತ್ತಾಬಾಯಿನ ನಾನು ಒಂದು ಮಾಡೇ ಮಾಡ್ತೀನಿ, ನೀವು ಹೇಳಿ ಏನೇ ಹೇಳಿ ಸಾಹೇಬ್ರೆ, ಆದರೆ ನನ್ನ ಪ್ರಯತ್ನ ಮಾತ್ರ ನಾನು ನಿಲ್ಲಿಸೋದಿಲ್ಲ ಅಂತ ಹೇಳಿ ಇಂಪನ ದತ್ತನ ಒಂದು ಮಾಡ್ತೀನಿ ಅಂತ ಹೇಳಿ ದೃಷ್ಟಿ ಅಲ್ಲಿಂದ ಹೋಗ್ತಾಳೆ. ಅವರಮ್ಮಂಗೆ ತುಂಬ ಕಾಲು ನೋವಿರುತ್ತೆ, ಹೋಗಿ ಕಾಲು ಮುಗ್ತಿದ್ದಾಳೆ. ನೋಡು ದೃಷ್ಟಿ, ನಿನ್ನ ಮೇಲೆ ನಾನು ಎಷ್ಟು ಕೋಪ ಮಾಡಿಕೊಂಡೆ, ನಿಮ್ಮ ಅಕ್ಕನ ವಿಷಯ ಬಂದಾಗಲಿ, ಜೊತೆಗೆ ಸಾಹೇಬ್ರ ಬಗ್ಗೆ ನೀನು ಫೋಟೋ ಓಡಿಸ್ಕೊಂಡಾಗಲಿ ನಾನು ಏನೇನೋ ಮಾತಾಡಿಬಿಟ್ಟೆ, ನಿನ್ನ ಮನಸ್ಸಲ್ಲಿ ಏನಿದೆ ಅನ್ನೋದನ್ನು ಕೇಳದೆ ಮಾತಾಡಿಬಿಟ್ಟೆ, ಆದರೆ ನೀನು ಒಮ್ಮೆ ಕೂಡ ತಿರುಗಿಸಿ ಮಾತಾಡಲಿಲ್ಲ ಅಂದಾಗ ನನ್ನ ಬಗ್ಗೆ ಬೇಜಾರಿಲ್ವಾ ಮಗಳೇ ಅಂದಾಗ, ಅಮ್ಮ ಅಪ್ಪ ಅಮ್ಮ ಏನೇ ಮಾಡಿದ್ರೂ ಕೂಡ ಮಕ್ಕಳು ಒಳ್ಳೇದಕ್ಕೆ ಅನ್ನೋದು ನನಗೆ ಗೊತ್ತಿದೆ, ಹಾಗೆ ನೀನು ಏನೇ ಮಾಡಿದ್ರು ಅದು ನನ್ನ ಒಳ್ಳೇದಕ್ಕೆ ಅನ್ನೋದು ನನಗೆ ಗೊತ್ತಿದೆ ಅಂತ ದೃಷ್ಟಿ ಹೇಳ್ತಾಳೆ. ಆತ ಕಡೆ ಯಶೋದವರು ತುಂಬಾ ತಲೆ ಕೆಡಿಸ್ಕೊಂಡಿದ್ದಾರೆ. ಈ ಕಡೆ ಅವ್ರ ಗಂಡ ಬಂದಿದೆ, ಏನಪ್ಪ ಇದು, ಮೌನಕ್ಕೆ ಕೋಪ ಬರ್ತದೆ, ಮಾತು ಮೌನ ವಹಿಸ್ತದೆ, ತುಂಬ ಬೇಜಾರಾಗ್ಬಿಟ್ಟಿದೆ, ಏನಿದು ಶರು ಈ ರೀತಿ ಕುತ್ಕೊಂಡ್ಬಿಟ್ಟಿದ್ಯಲ್ಲ, ಸುಂಟರ ಗಾಳಿ ಸುನಾಮಿ ಬರಬೇಕಾಗಿತ್ತಲ್ವಾ ಅಂದಾಗ ಈ ಕಡೆ ಶರು ಮೇಷ್ಟ್ರೆ ನಿಮ್ಮ ಕೆಲಸನ ನೀವು ಮೊದಲು ಮಾಡಿ, ನನಗೆ ಗೊತ್ತದೆ ಏನು ಮಾಡಬೇಕು ಅಂತ, ನಿಮ್ಮ ಹತ್ರ ಕೇಳಿ ಹೇಳಿ ಮಾಡಬೇಕಾಗಿಲ್ಲ ಅಂತ ಹೇಳ್ತಾಳೆ. ಶುರು ಜೊತೆಗೆ ತಾನು ಅಂದ್ಕೊಂಡಿರುವುದನ್ನು ಸಾಧಿಸೇ ಸಾಧಿಸ್ತೀನಿ ಅಂತ ಕೂಡ ಹೇಳ್ತಾರೆ. ತದನಂತರ ಇತ್ತ ಕಡೆ ಹೇಮಾ ತನ್ನ ಗಂಡನ ಜೊತೆ ಮಾತನಾಡ್ತಿದ್ದಾರೆ. ನಾನು ಒಂದು ಪ್ಲ್ಯಾನ್ ಮಾಡಿದ್ದೀನಿ, ಇಂಪನನ ಹೇಗೆ ಮನೆಯಿಂದ ಆಚೆ ಕಳಿಸ್ಬೇಕು, ದತ್ತಾಬಾಯಿ ಜೊತೆ ಹೇಗೆ ನಾವು ಇಂಪನ ಬಗ್ಗೆ ಬ್ಯಾಡ್ ಒಪಿನಿಯನ್ನ ಉಂಟು ಮಾಡಬೇಕು, ಜೊತೆಗೆ ದತ್ತಾಬಾಯಿ ಜೊತೆ ಅವಳ ಮದುವೆನ ನಿಶ್ಚಿತಾರ್ಥವನ್ನು ಹೇಗೆ ಮುರಿಬೇಕು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನೀವು ನನಗೆ ಸಾಥ್ ಕೊಡ್ತೀರಾ ಅಂದಾಗ, ನೋಡು ಹೇಮ, ಸುಮ್ಮನೆ ಮಕ್ಕಳು ಸಂಸಾರನ ನೋಡ್ಕೊಂಡಿರು, ಇದಕ್ಕೆಲ್ಲ ತಲೆ ಹಾಕಬೇಡ, ಇದನ್ನೆಲ್ಲ ಮಾಡೋದಕ್ಕೆ ಅದಕ್ಕೆ ಶರು ಇದ್ದಾರೆ ಅಂತ ಹೇಳ್ತಾರೆ. ಇದರಿಂದಾಗಿ ಕೋಪ ಮಾಡ್ಕೊಂಡಂಥ ಹೇಮ, ಏನು ಎಲ್ಲದಕ್ಕೂ ಕೂಡ ಅವರೇನಾ, ನಮ್ಮ ಕೈಲಿ ಏನೂ ಮಾಡೋಕ್ಕಾಗಲ್ವ, ಖಂಡಿತ ನೀವು ಯಾರೂ ಬರದೇ ಇದ್ದರೆ ಸಹಾಯ ಮಾಡಿದ್ರೆ ಇದ್ದರೆ ಏನಂತೆ, ನಾನೇ ಎಲ್ಲವನ್ನ ಕೂಡ ಮಾಡ್ತೀನಿ ಅಂತ ಹೇಳಿ ಆಕೆ ಒಂದು ಪ್ಲ್ಯಾನ್ ಮಾಡ್ತಿದ್ದಾಳೆ. ಈ ಕಡೆ ಇಂಪನ ಅವರಮ್ಮ ಕರ್ಕೊಂಡು ಬರ್ತಾರೆ. ನೋಡಲ್ಲಿ ನಿಮ್ಮತ್ತೆ ಹೇಗೆ ಭಜನೆ ಮಾಡ್ತಿದ್ದಾರೆ, ಹೋಗಿ ಕೂತ್ಕೋ, ಅವ್ರ ಮನಸ್ಸನ್ನ ಗೆಲ್ಲು ಅಂತ ಹೇಳ್ತಾ ಇದ್ರೆ ಅದನ್ನು ನೋಡಿದಂಥ ದೃಷ್ಟಿಗೆ ಅದನ್ನು ನೋಡಿದಂಥ ಶರುಗೆ ಶಾಕ್ ಆಗುತ್ತೆ. ಶರು ಅದನ್ನು ನೋಡಿದೆ ಸಮಥಿಂಗ್ ಫಿಶಿ, ನಾನು ಅಂದ್ಕೊಂಡಾಗೆ ಇಲ್ಲ, ತುಂಬ ಸೀರಿಯಸ್ ಇದೆ ಅಂತ ಅಂದ್ಕೊಂಡು ಯೋಚನೆ ಮಾಡ್ತಿದ್ದಾರೆ. ಖಂಡಿತವಾಗ್ಲೂ ಇಲ್ಲಿ ಸೀರಿಯಸ್ ಇದೆ, because ದತ್ತನ ಮದುವೆ ಆಗ್ತಿರೋ ಹುಡುಗಿ ಆಲ್ರೆಡಿ ಬೇರೆ ಯಾರನ್ನೋ ಪ್ರೀತಿಸಿದಾಳೆ. ಹಾಗಾಗಿ ಇಲ್ಲಿ ದತ್ತಾಬಾಯಿನ ಮದುವೆ ಆಗೋಕೆ ಆಕೆ ಇಷ್ಟಪಡ್ತಿಲ್ಲ. ಆದರೆ ಇಲ್ಲಿ ಇಂಪನ ಅಮ್ಮಂಗೆ ಗೊತ್ತಿದ್ರೂ ಕೂಡ ತನ್ನ ಮಗಳು ದೊಡ್ಡ ಶ್ರೀಮಂತರು ಮನೆಗೆ ಸೇರ್ಕೋಬೇಕು ಅನ್ನೋ ಒಂದೇ ಕಾರಣಕ್ಕೆ ಇಲ್ಲಿ ಮಗಳ ವಿರುದ್ಧವಾಗಿ, ಆಕೆಯ ಪ್ರೀತಿಯ ವಿರುದ್ಧವಾಗಿ ನಿಂತಿದ್ದಾರೆ. ಇಲ್ಲಿ ದತ್ತನಿಗಂತೂ ಇಂಪನ ಇಷ್ಟ ಇಲ್ಲ, ಎಂಗೇಜ್ಮೆಂಟ್ ಇದೆ, ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಬಟ್ ಏನೂ ಮಾಡೋಕ್ಕಾಗದಿರುವ ಅಸಹಾಯಕ ಸ್ಥಿತಿಲಿದ್ದಾರೆ. ತನ್ನ ಅಮ್ಮ ಮತ್ತು ಅಕ್ಕಂದಿರಿಗೋಸ್ಕರ ಈ ಮದುವೆಗೆ ಒಪ್ಕೊಂಡಿದ್ದಾರೆ. ಆದರೆ ಅಮ್ಮನ ಬಿಟ್ಟು ಬೇರೆ ಯಾರೂ ಕೂಡ ಅಲ್ಲಿ ಅಕ್ಕಂದಿರಾಗಿಲ್ಲ, ತಂಗಿ ಅಂತೂ ತಂಗಿನೇ ಅಲ್ಲ. ಇತ್ತ ಕಡೆ ತಂಗಿ ಚೋಟು ಕೂಡ ಬಜರಂಗಿ ಲವ್ವಲ್ಲಿ ಬಿದ್ದಿದ್ದಾರೆ. ಬಜರಂಗಿ ಕಂಡ್ರೆ ತುಂಬ ಇಷ್ಟ ಆಗ್ತದೆ, ಬಟ್ ಬಜರಂಗಿ ಮಾತ್ರ ನೇತ್ರಮ್ಮ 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 ಅಂತ ಹೇಳಿನೇ ಕರೀತಿದ್ದಾರೆ. ಹಾಗಾದರೆ ಇಂಪನ ಮತ್ತು ದತ್ತನ ನಿಶ್ಚಿತಾರ್ಥಕ್ಕೆ ಮುಹೂರ್ತ ಗೊತ್ತಾಗಿದೆ. ಇದರ ನಡುವೆ ಲಕ್ಷ್ಮಿಯ ಅಡುಗೆ, ಪ್ರತಿ ನಡವಳಿಕೆ ಎಲ್ಲವನ್ನ ಕೂಡ ಇಲ್ಲಿ ದತ್ತಾಬಾಯಿ ಇಷ್ಟಪಟ್ಟಿದ್ದೆ, ಅದನ್ನು ದೃಷ್ಟಿ ಹತ್ರ ಕೂಡ ಹೇಳ್ಕೊಂಡಿದ್ದಾರೆ. ಇದರಿಂದ ದೃಷ್ಟಿಗೂ ಖುಷಿಯಾಗಿದೆ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋದಲ್ಲಿ.